ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರಲ್ಲಿ ಸಂತೋಷವಾಗಿ ಇದ್ದೀರಾ? ಆಶೀರ್ವಾದವಾಗಿ ಇದ್ದೀರಾ? ದೇವರು ನಮ್ಮನ್ನು ಆಶೀರ್ವದಿಸುವವರು. ನಿಮ್ಮ ಜೀವಿತದಲ್ಲಿ ಆಶೀರ್ವಾದವಾಗಿ ಇದ್ದೀರಲ್ಲ? ವಿದ್ಯಾಭ್ಯಾಸ ಅದೊಂದು ಆಶೀರ್ವಾದ, ಆರೋಗ್ಯ ಅದೊಂದು ಆಶೀರ್ವಾದ, ಒಂದು ಮನೆ ಅದೊಂದು ಆಶೀರ್ವಾದ, ಅವಶ್ಯಕತೆಗೆ ತಕ್ಕಂತೆ ಒಂದು ಕಾರೋ ಬೈಕೋ ಸೈಕಲ್ಲೋ ಅದೊಂದು ಆಶೀರ್ವಾದ, ಮಕ್ಕಳು ಅದೊಂದು ಆಶೀರ್ವಾದ, ಮಕ್ಕಳಿಗೆ ಒಂದು ಒಳ್ಳೆಯ ಜೀವನ ರೂಪುಗೊಂಡಿದೆ ಅದೊಂದು ಆಶೀರ್ವಾದ. ಅನೇಕ ಆಶೀರ್ವಾದಗಳು ಮನುಷ್ಯನಿಗೆ ಅವಶ್ಯ ಜೀವಿತದಲ್ಲಿ. ಆ ಆಶೀರ್ವಾದಗಳನ್ನೆಲ್ಲ ಕರ್ತನು ಕೊಡುತ್ತಾನೆ. ನೀವು ಅವಶ್ಯಕತೆಯಲ್ಲಿ ಇದ್ದೀರಾ? ಆಶೀರ್ವಾದ ಬಂದಿತು, ಒಂದು ಕಾಲದಲ್ಲಿ ಆಶೀರ್ವಾದವಾಗಿದ್ದೆವು, ಈಗ ಎಲ್ಲ ಹೋಯಿತು, ಎಲ್ಲವೂ ನಷ್ಟವಾಯಿತು. ಒಂದು ಕಾಲದಲ್ಲಿ ಬಹಳ ಆಶೀರ್ವಾದವಾಗಿ ಚೆನ್ನಾಗಿ ಇದ್ದೆವು, ಈಗ ಎಲ್ಲ ಹೋಯಿತು ಎಂಬಂಥ ಅವಸ್ಥೆಯಲ್ಲಿ ಇದ್ದೀರಾ? ಈ ಆಶೀರ್ವಾದ ಇತ್ತು, ಆದರೆ ಈಗ ಇಲ್ಲ. ಈ ಆಶೀರ್ವಾದದಲ್ಲಿ ಸಂತೋಷ ಪಡುತ್ತಾ ಇದ್ದೆವು, ಆದರೆ ಈಗ ಇಲ್ಲ ಎಂಬಂಥ ಪರಿಸ್ಥಿತಿಯಲ್ಲಿ ಇದ್ದೀರಾ? ಆ ಆಶೀರ್ವಾದ ನಿಮ್ಮಲ್ಲಿ ನೆಲೆಯಾಗಿರಬೇಕು, ತಂಗಬೇಕು ಅಂದರೆ ಏನ್ ಮಾಡಬೇಕು? ದೇವರು ಹೇಳುತ್ತಾರೆ ನೋಡಿರಿ, ಜ್ಞಾನೋಕ್ತಿಗಳು 10ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ, ಶಿಷ್ಟನ ತಲೆ ಆಶೀರ್ವಾದದ ನೆಲೆ, ಅದುವೇ ತಂಗಿರುವಂಥದ್ದು. ಬಂದು ಹೋಗುವಂಥದ್ದು ಬೇರೆ ಇದೆ, ಅದು ಬಂದು ಹೋಗುತ್ತಾ ಇರ್ತದೆ. ಈ ವಲಸೆ ಹಕ್ಕಿಗಳನ್ನು ನೋಡಿದ್ದೀರಾ? ಆ ಸೀಸನ್ಗೆ ಆ ಹಕ್ಕಿಗಳು ಬರುತ್ತವೆ, ಅದೆಲ್ಲ ಬಂದಿದೆ ಅನ್ನುತ್ತಾರೆ. 2 ತಿಂಗಳ ನಂತರ ಎಲ್ಲ ಹೋಯಿತು, ಯಾವುದೂ ಇಲ್ಲ. ಆ ರೀತಿಯಾಗಿ ಬರುತ್ತದೆ ಹೋಗುತ್ತದೆ, ಆಶೀರ್ವಾದಗಳು ಬರುತ್ತದೆ ಹೋಗುತ್ತದೆ, ಬರುತ್ತದೆ ಹೋಗುತ್ತದೆ. ಆ ರೀತಿ ಕಷ್ಟಪಡುತ್ತಾ ಇದ್ದೀರಾ? ನೆಲೆಯಾಗಿರುವ ಆಶೀರ್ವಾದ ಇಲ್ಲವಲ್ಲ. ಆದರೆ ದೇವರು ಹೇಳುತ್ತಾರೆ, ನಿಮ್ಮ ತಲೆಯಲ್ಲಿ ಆಶೀರ್ವಾದ ನೆಲೆಯಾಗಿರುವುದು, ಅದು ತಂಗುತ್ತದೆ ಎಂದು ದೇವರು ಹೇಳುತ್ತಾರೆ. ಅಂದರೆ ಸಂತತಿ ಸಂತತಿಯಾಗಿ ಆಶೀರ್ವಾದ ನೆಲೆಗೊಳ್ಳುತ್ತದೆ. ಹಾಗಾದರೆ ಆಶೀರ್ವಾದ ಯಾಕೆ ನೆಲೆಗೊಳ್ಳುತ್ತಾ ಇಲ್ಲ? ಆ ರೀತಿ ನೆಲೆಗೊಳ್ಳಲು ಏನ್ ಮಾಡಬೇಕು? ದೇವರು ಹೇಳುತ್ತಾರೆ, ಶಿಷ್ಟನ ತಲೆಯ ಮೇಲೆ ಆಶೀರ್ವಾದ ತಂಗಿರುತ್ತದೆ. ಅಂದರೆ ನೀವು ಶಿಷ್ಟನಾಗಿರಬೇಕು. ನೀತಿವಂತರಾಗಿದ್ದರೆ ಆಶೀರ್ವಾದ ನೆಲೆಯಾಗಿರುತ್ತದೆ. ಯಾರು ನೀತಿವಂತರು ಎಂಬುದಾಗಿ ಕೇಳುವುದಾದರೆ, ಮೊದಲನೆಯದಾಗಿ ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ಪಾಪಗಳು ಕ್ಷಮಿಸಲ್ಪಟ್ಟಿರುವವರು ನೀತಿವಂತರು. ನಾವು ಪಾಪಕ್ಕೆ ಸತ್ತು ನೀತಿಗಾಗಿ ಜೀವಿಸುವಂತೆ, ನೀತಿವಂತರಾಗುವಂತೆ ಯೇಸು ನಮ್ಮ ಪಾಪಗಳಿಗಾಗಿ ಸತ್ತನು. ದೇವರೇ, ನಾನು ನೀತಿಯಿಂದ ಕಾರ್ಯ ಮಾಡಿದೆ, ನನ್ನ ಪಾಪಗಳನ್ನೆಲ್ಲ ಕ್ಷಮಿಸಿ ಎಂದು ಒಪ್ಪಿಸಿಕೊಟ್ಟು ಬಂದು ನೀತಿಯಾಗಿ ಬಾಳಲು ಅರ್ಪಿಸುವಾಗ ಯೇಸುವಿನ ರಕ್ತ ನಮ್ಮನ್ನು ತೊಳೆದು ಶುದ್ಧೀಕರಿಸುತ್ತದೆ. ಆಗ ನಾವು ನೀತಿವಂತರು. ದೇವರೇ, ನನ್ನನ್ನು ನೀತಿವಂತನಾಗಿ ಮಾಡಿದ್ದಕ್ಕಾಗಿ ಸ್ತೋತ್ರ. ಅನೇಕರು ರಕ್ಷಣೆ ಹೊಂದುತ್ತಾರೆ, ಪಾಪಗಳನ್ನು ಅರಿಕೆ ಮಾಡುತ್ತಾರೆ, ನೀತಿವಂತರಾಗಿ ಬದಲಾಗುತ್ತಾರೆ. ಆದರೆ ನೀತಿವಂತರಾಗಿ ನೆಲೆಗೊಂಡಿರುವುದಿಲ್ಲ. ಆದ್ದರಿಂದಲೇ ಆಶೀರ್ವಾದ ಕೂಡ ನೆಲೆಗೊಂಡಿರುವುದಿಲ್ಲ.
ಸಾಕ್ಷಿಯೆಲ್ಲ ಹೇಳುವರು, ಯೇಸು ರಕ್ಷಿಸಿದನು, ನಮ್ಮನ್ನು ಆಶೀರ್ವಾದವಾಗಿಟ್ಟಿದ್ದಾನೆ. ಇನ್ನು 2 ವರ್ಷದಲ್ಲಿ ನೋಡಿದರೆ ಏನೂ ಇರುವುದಿಲ್ಲ, ಎಲ್ಲ ಆಶೀರ್ವಾದ ಹೋಯಿತು. ಹಾಗಾದರೆ ದೇವರು ಹೇಳುತ್ತಾರೆ, ನೀವು ನೀತಿವಂತರಾಗಿ ಜೀವಿಸಬೇಕು. ಯೇಸುವಿನ ರಕ್ತ ನಿಮ್ಮನ್ನು ನೀತಿವಂತರನ್ನಾಗಿ ಮಾಡುತ್ತದೆ. ಅದರ ನಂತರ ನೀವು ಮಾಡುವಂಥ ಪ್ರತಿಯೊಂದು ಕಾರ್ಯವು ನೀತಿಯಾಗಿರಬೇಕು. ಅದರ ನಂತರ ಅನೀತಿಯಿಂದ ಕಾರ್ಯ ಮಾಡಿ ಪ್ರಾರ್ಥನೆ ಮಾಡುತ್ತಾ ಇರುವುದಲ್ಲ. ನಿಮ್ಮ ಕಾರ್ಯಗಳು ನೀತಿಯಿಂದ ಇರಬೇಕು. ವಾಕ್ಯದ ಪ್ರಕಾರವಾಗಿ ಜೀವಿಸಬೇಕು, ಅದುವೇ ನೀತಿ. ವಾಕ್ಯದ ಪ್ರಕಾರ ನಿಮ್ಮ ಜೀವಿತ ಇರಬೇಕು. ನೀವು ಬಿಸ್ನೆಸ್ ಮಾಡಿದರೂ ಕೂಡ ಅನ್ಯಾಯವಾಗಿ ಅದನ್ನು ಮಾಡಬಾರದು. ಅನ್ಯಾಯದ ಲಾಭವನ್ನು ಅದರಲ್ಲಿ ಇಡಬಾರದು. ಆ ಬಿಸ್ನೆಸ್ನಲ್ಲಿ ನೀವು ಅನ್ಯಾಯವಾಗಿ ನಡೆದುಕೊಳ್ಳಬಾರದು. ವಾಕ್ಯದ ಪ್ರಕಾರ ನೀತಿಯಾಗಿ ನ್ಯಾಯವಾಗಿ ನಡೆದುಕೊಂಡರೆ ಆಶೀರ್ವಾದಗಳು ತಂಗುತ್ತವೆ. ನೀವು ದೇವರ ಚಿತ್ತಾನುಸಾರವಾಗಿ ಎಲ್ಲವನ್ನು ಮಾಡಬೇಕೆಂದು ದೇವರು ಬಯಸುತ್ತಾರೆ. ನಿಮ್ಮ ಇಷ್ಟದಂತೆ, ನಿಮ್ಮ ಆಗ್ರಹದಂತೆ ನೀವೇ ಪ್ಲ್ಯಾನ್ ಮಾಡಿ ಎಲ್ಲವನ್ನು ಮಾಡಿದರೆ ದೇವರು ಸುಮ್ಮನೆ ನಿಲ್ಲುವರು. ಅದುವೇ ಅನೇಕರ ನಷ್ಟಗಳಿಗೆ ಕಾರಣ. ಆದ್ದರಿಂದ ನೀವು ಪ್ರತಿಯೊಂದೊಂದಕ್ಕೂ ದೇವರ ಬಳಿ ಆಲೋಚನೆ ಕೇಳಬೇಕು. ಆತನು ಹೇಳುವುದನ್ನು ಕೇಳಿ ಆತನ ಚಿತ್ತವನ್ನು ನೆರವೇರಿಸಬೇಕು. ಬೇರೆ ಎಲ್ಲರೂ ಬಿಸ್ನೆಸ್ ನ್ಯಾಕ್, ಅದೊಂದು ಸಾಮರ್ಥ್ಯ ಎಂಬುದಾಗಿ ಅಂದುಕೊಂಡು ಅದರಲ್ಲಿ ಕಲಬೆರಿಕೆ ಮಾಡುವುದು, ಮತ್ತೊಬ್ಬರನ್ನು ಏಮಾರಿಸುವುದು, ನೀವು ಹಾಗೆ ಮಾಡಬಾರದು. ನೀತಿಯಾಗಿರಬೇಕು. ನಿಮ್ಮ ಲೈಫ್ನಲ್ಲಿ ನೀತಿ ಪ್ರಕಟವಾಗಬೇಕು. ಕೆಲಸದಲ್ಲಿ ನ್ಯಾಯವಾಗಿ ನೀತಿಯಿಂದ ಇರಬೇಕು. ಲಂಚ ತೆಗೆದುಕೊಳ್ಳಬಾರದು. ಹಣಕ್ಕಾಗಿ ನ್ಯಾಯವನ್ನು ಬದಲಾಯಿಸುವಂಥವರಾಗಿರಬಾರದು. ಹಣದ ಆಸೆಯಿಂದ ಕಳ್ಳನನ್ನು ಒಳ್ಳೆಯವನು, ಒಳ್ಳೆಯವನನ್ನು ಕಳ್ಳನಾಗಿ ಮಾಡಬಾರದು. ಹಾಗಾದರೆ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಅಧಿಕಾರಿಯಾಗಿದ್ದರೆ ಅದರಲ್ಲಿ ನ್ಯಾಯ ನೀತಿಯಿಂದ ಕಾರ್ಯ ಮಾಡಬೇಕು. ನಿಮಗೆ ಸಂಬಳ ಕೊಡುವಂಥ ಸಂಸ್ಥೆಗೆ ನೀವು ನೀತಿಯಿಂದ ನ್ಯಾಯವಾಗಿ ಕೆಲಸ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಲೈಫ್, ನಮ್ಮ ಕುಟುಂಬದಲ್ಲಿ, ನಮ್ಮ ಸೇವೆಯಲ್ಲಿ ಅಭಿಷೇಕದಲ್ಲಿ ತುಂಬಿರುವಂಥ ಅನ್ಯ ಭಾಷೆಯೆಲ್ಲ ಮಾತನಾಡಿ ಹೇಗೆ ಬೇಕಾದರೂ ಜೀವಿಸಬಹುದು. ಆ ರೀತಿ ಇರಬಾರದು. ದೇವರು ಗಮನಿಸುತ್ತಾ ಇದ್ದಾರೆ. ನಿಮ್ಮ ಕಾರ್ಯಗಳು ನೀತಿಯಾಗಿದೆಯಾ? ದೇವರು ಅದನ್ನು ಗಮನಿಸುತ್ತಾರೆ. ಹಾಗಾದರೆ ನಾವು ನೀತಿವಂತರಾಗಿ ಬಾಳಬೇಕು. ಯೇಸುವಿನ ರಕ್ತದಿಂದ ನೀತಿವಂತರಾಗಿ, ದೇವರ ಸಹಾಯದಿಂದ ನೀತಿವಂತರಾಗಿ ಬಾಳಬೇಕು. ಈ ಕಾಲದಲ್ಲಿ ಹಾಗೆ ಬಾಳೋದಕ್ಕಾಗದು, ಅದೆಲ್ಲ ಆ ಕಾಲ. ಈಗ ಹಣ ಇಲ್ಲದೆ ಏನು ಮಾಡೋದಕ್ಕಾಗದು, ಎಲ್ಲ ಅನೀತಿ ಹಾಗೆ ಹೀಗೆ ತಾನೇ ನಡೆಯುತ್ತಾ ಇದೆ. ನಮ್ಮ ಸುತ್ತಲಿರುವ ಎಲ್ಲರೂ ಅನ್ಯಾಯವಾಗಿ ನಡೆದುಕೊಂಡರು ನೀವು ನ್ಯಾಯವಾಗಿ ನಡೆದುಕೊಳ್ಳಿ. ಅದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿದ್ದೀರಿ. ನೀವು ಹಾಗೆ ನಡೆದುಕೊಳ್ಳಬೇಕು. ಅದನ್ನೇ ನಾನು ಹೇಳುತ್ತೇನೆ. ಸೇವೆಯಲ್ಲಿ ಕೆಲವೊಮ್ಮೆ ಕೆಲ ಕಾರ್ಯಗಳು ಬರುವಾಗ ಹೇಗೆಂದರೆ, ಅವರು ಇಸ್ಕರಿಯೋತ ಯೂದನ ಹಾಗೆ ಬಾಳಲಿ ಪರವಾಗಿಲ್ಲ, ನಾನು ಯೇಸುವಿನ ಹಾಗೆ ಜೀವಿಸುತ್ತೇನೆ ಅಷ್ಟೇ, ಸಿಂಪಲ್. ನಾನು ಯೇಸುವಿನ ಹಾಗೆ ಜೀವಿಸಬೇಕು, ಬಾಳಬೇಕು. ಬೇರೆಯವರು ಯಾವ ರೀತಿ ಇಸ್ಕರಿಯೋತ ಯೂದನ ಹಾಗೆ ನಡೆದರು ಅದರ ಬಗ್ಗೆ ಚಿಂತೆ ಇಲ್ಲ. ನಾನು ಯೇಸುವಿನ ಹಾಗೆ ಬಾಳಬೇಕು, ಅದರಲ್ಲಿ ನೀವು ದೃಢವಾಗಿ ಇರಿ. ಯೇಸುವಿನ ಹಾಗೆ ನ್ಯಾಯ, ನೀತಿ, ಕ್ರಮ, ಅದರಲ್ಲಿ ನಾನು ಬಾಳಬೇಕು. ಆ ರೀತಿ ಅರ್ಪಿಸಿಕೊಳ್ಳಿರಿ. ಹಾಗಾದರೆ ನೀತಿವಂತರಾಗಿ ಬಾಳಿದರೆ ಆಶೀರ್ವಾದ ನೆಲೆಗೊಳ್ಳುತ್ತದೆ, ಇಲ್ಲವಾದರೆ ಹೋಗಿಬಿಡುತ್ತದೆ.
ನಂತರ ಎಲ್ಲವನ್ನು ಕಳೆದುಕೊಂಡು ಸಾಲ ಸಮಸ್ಯೆಯಲ್ಲಿ ಆಗಿಬಿಡುತ್ತೀರಿ. ಆದ್ದರಿಂದಲೇ ಒಂದು ಕಾಲದಲ್ಲಿ ಚೆನ್ನಾಗಿದ್ದಂಥ ಎಷ್ಟು ಕ್ರೈಸ್ತರು ಅವರು ಪ್ರಾರ್ಥನೆ ಮಾಡಲಿಲ್ಲವಾ? ಮಾಡಿದರು, ಬೈಬಲ್ ಓದಿದರು, ಕಾಣಿಕೆ ಕೊಟ್ಟರು, ಚರ್ಚೆಲ್ಲ ಕಟ್ಟಿಕೊಟ್ಟರು, ಇಂದೆಲ್ಲವನ್ನು ಕಳೆದುಕೊಂಡಿದ್ದಾರೆ. ಯಾಕೆ? ಮಧ್ಯದಲ್ಲಿ ಎಲ್ಲೋ ನೀತಿಯಲ್ಲಿ ತಪ್ಪಿದರು. ಅದನ್ನು ಸರಿಪಡಿಸಬೇಕು, ಅದನ್ನು ಗಮನಿಸಬೇಕು. ದೇವರು ಬಯಸುವುದನ್ನು ಬಿಟ್ಟು ಮಾನುಷಿಕ ಯೋಚನೆಯಲ್ಲಿ ಅಗಲಿ ಹೋದರು, ಸ್ವಂತವಾಗಿ ಕಾರ್ಯಗಳನ್ನು ಮಾಡಲು ಆರಂಭಿಸಿದರು. ಆ ಒಂದು ಅನೀತಿಯೇ ಎಲ್ಲವನ್ನು ನಷ್ಟಪಡಿಸಿತು. ಹಾಗಾದರೆ ಆಶೀರ್ವಾದ ತಂಗಬೇಕು ಅಂದ್ರೆ ನೀತಿವಂತರಾಗಿರಬೇಕು. ಇಂದು ಒಪ್ಪಿಸಿ ಕೊಡುವಿರಾ? ಎಲ್ಲಿ ತಪ್ಪೆಂದು ತಿಳಿಯಿತಲ್ಲವ? ಒಪ್ಪಿಸಿ ಕೊಡಿ. ದೇವರೇ, ನಿಮ್ಮ ರಕ್ತದಿಂದ ತೊಳೆದು ನನ್ನನ್ನು ನೀತಿವಂತನಾಗಿ ಮಾಡಿರಿ. ನಾನು ನೀತಿವಂತನಾಗಿರುವುದಕ್ಕೆ ಅರ್ಪಿಸಿಕೊಡುತ್ತೇನೆ. ಶಿಷ್ಟನ ತಲೆ ಆಶೀರ್ವಾದದ ನೆಲೆ ಎಂಬುದಾಗಿ ಹೇಳಿದ್ದೀರಿ. ನಾನಂತಹ ಒಂದು ಜೀವಿತವನ್ನು ಜೀವಿಸೋದಕ್ಕೆ ಒಪ್ಪಿಸಿ ಕೊಡುತ್ತೇನೆ. ನನ್ನ ಮೇಲೆ ನಿಮ್ಮ ಆಶೀರ್ವಾದ ನೆಲೆಯಾಗಿರುತ್ತದೆ, ತಂಗುತ್ತದೆ. ಯಾರೂ ಕೂಡ ಅದನ್ನು ಕಿತ್ತುಕೊಳ್ಳುವುದಿಲ್ಲ, ನಾನದನ್ನು ಕಳೆದುಕೊಳ್ಳುವುದಿಲ್ಲ ಎಂದು ನಂಬುತ್ತೇನೆ. ನೀತಿಯಿಂದ ಬಾಳುವುದಕ್ಕೂ ಜೀವಿಸುವುದಕ್ಕೂ ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.